ಮುಸಲ್ಮಾನ ವ್ಯಾಪಾರಿ ತಪ್ಪದೆ ನಿಜ ಧರ್ಮ ಒಪ್ಪುವ ಮೂಲಿಕ ಪುರದಿ ವ್ಯಾಪಾರದಿ ಒಪ್ಪುವ ಮೂಲಿಕ ಪುರದಿ ವ್ಯಾಪಾರದಿ ಇಪ್ಪವೆಲ್ಲರ ಮುದಾದಿ ಅಪ್ಪ ಮುಸಲ್ಮಾನ ವ್ಯಾಪಾರಿ ತಪ್ಪದೆ ನಿಜ ಧರ್ಮ.
ಯಾರಪ್ಪ ಯಾಹಿಲಾಹಿಲ್ಲಲ್ಲ ಎಂದು ಬೈಲಪ್ಪ. ಅದಾರಿ ಎಂದು ನಾ ಹೇಳಿ ಆ
ಹಾ
ಒಂದು ನಮ್ಮ ಭಾಗವತರು.
ಅಂದಪ್ಪ.
ನಮಸ್ಕಾರ ಉಂಡು.
ಹಾ ನಮಸ್ಕಾರ ನಮಸ್ಕಾರ. ಬರ್ತದೆ ಬರ್ತದೆ.
ಯಾರಿನ ನಮಸ್ಕಾರ ಇದೇಗ್ಲ ಅರ್ಥ ಅಂಡತ್ತ ಎಂಕ್ಲು ನಮಸ್ಕಾರ ಅಂತ ಬಂದ್ಪುನ ಕ್ರಮ ಇಚ್ಚಿ ಸ್ವಾಮಿ.
ದಾನೆ ಅತ
ಇರೇನೆ ತೂದು ನಮಸ್ಕಾರ ಅಂತ ಬನ್ನಿ.
ಅತ ಹಾ
ದಾಯೆ ಈ ರಾಜಾತಿ ನಿಂಗೆ ಗೊತ್ತಾನ ಅಂದಪ್ಪ.
ಹಾ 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 ಹಾ
ಎಂಕ್ಲು ಅಸ್ಲಾಂ
ಅಲ್ಲ
ಆಯ್ತು ಅರ್ಥ ಐತಿ ನಾವು.
ಎಂಚಿನವು
ದೇವರು ಎಡ್ಡೆ ಮಲ್ತಂದ ಯಾನುಲ್ಲ, ದೇವರಿತ್ತಂದ ಯಾನುಲ್ಲ, ಮಾಷಾ ಅಲ್ಲ ಇನ್ಶಾ ಅಲ್ಲ, ದೇವರು ಇಂಕು ಕುರ್ಂಡ ದೇವರೆಲ್ಲ ನಾನು ಒರಿಪಾಂಡ ದೇವರು ನಮ್ಮದೇ ಪ್ಯಾರಿ ಬದುಕು ಅಂದೆ.
ಹಾ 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 ಅಂಚ ಹಾ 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 ಹಾ
ಇದಕ್ಕೆನ್ನ ಪರಿಚಯ ದಿಕ್ಕಡ
ಏನು
ಏರು ಯಾನೇರು ಗೊತ್ತಾಯ್ತಾ?
ನಿಜ.
ಬಪ್ಪ ಪ್ಯಾರಿ ಬಪ್ಪ ಸಾವುಕಾರೇ ಬಂತು.
ಹಾ ಬಪ್ಪ ಅಂದು ಸಾಹುಕಾರನ ಬತ್ತೇರು ಪನ್ನದಿಪ್ಪೇರು ಮಾತೆ.
ಹಿರೇಗು ಗೊತ್ತು, ಹಿರೇ ಗೊತ್ತಿಪ್ಪೇರೆ ಈರೆಲ್ಲೇ ಬಾಲೆ ಈರ್ನ ಅಮ್ಮೇಡಕ್ಕೆ ಬಪ್ಪ ಬ್ಯಾರಿ ಗೊತ್ತುಂಡಾದು ಈರ್ಲ ಅಮ್ಮೆರ್ಲ ಯಾನ್ಲ ಏತ್ ಗಲಸ್ಯ ಕಂಟಸ್ಯ ಗೊತ್ತುಂಡ ಬಕ್ಕ ಈರ್ ನಮ್ಮೆ ಯಾನ್ ಈರ್ನ ಅಪ್ಪೆಯನ್ನ ಬಿಡದಿ ಈರು ಎನ್ನ ಮಗೆ
ಹಾ ಅಂದ ಆತ ಹಾ ಗೊತ್ತಿಪ್ಪಪ್ಪ. ಹಾ ಅಂದ ಹಾ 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 ಇರು ಸಾಹುಕಾರ ಚೂರು ಪೆದಂಬ.
ಅಂದೇ ಪೂರ ಒಂಜೇ ಪ್ರಾಯದಾಗ್ಲು ಅಂದ್ ಬಣ್ಣ ಅಂದೇ ಈರ್ ನಮ್ಮೇರು ಸರ್ಲೇರ
ಹಾ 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 ಓ ಹಾ ಮೆಸೌಖ್ಯ.
ಎನ್ನ ಲೆಕ್ಕನ ಆ ಬಣ್ಣ ಅಲ್ಲ ಎಡ್ಡೆ ಮಲ್ಪಾಡರೆಂಗ್ ಅಂದ ಯಾನ್ ಎಂಚ ಬಪ್ಪ ಸಾಹುಕಾರ ಎನ್ನ ಗೊತ್ತುಂಡೆರೆಗ್ ಒಂಜಿ ಕಾಲಡು ಗಂಜಿಗ್ ಉಣುಪ್ಪು ಇಜ್ಜಂದೆ ನುಪ್ಪು ಇಜ್ಜಂದೆ ಗಂಜಿಗೆ ಅರಿ ಇಜ್ಜಂದೆ ಯಾನ್ ಬಂಗ ಮತ್ತಿನ ಬಂಗ ಬಂಡ ಏತು ಎಲ್ಲಿಯ ಪ್ರಾಯಡೆ ಬೆಂದು ತಿನೋಡು ಮಗ ಆದ್ಯನ್ನ ಹಿರಿಯಾಕ್ಲು ಬಂಡೇರು ಐಕ್ ಬೋಡಾದ್ ಮಂಜಿದ ಬೇರಗು ಸೇರಿಯೆ ಮಂಜಿ ಬಂಡ ಹೆಚ್ಚಿನವು ದೋಣಿ ಇರ್ನ ದೋಣಿ ಓಡೊಂಡತ್ತ ಓಡೋಡ್ದು ಮಲ್ಲವು ಅಡಗಡ್ದು ಎಲ್ಲೆವು ಐಕ್ ಮಂಜಿ ಇಂದು ಬುದಾರು ಐತು ಬೇಲೆಗೆ ಸೇರಿಯೆ ಎಕ್ಲೆಟ್ ಒಂಜಿ ಪಾತೆರಂಡು ಎಲು ಮುರಿಯ ನೈಚಾಲು ಪಲ್ಲು ಮುರಿಯ ತಿನ್ನ ಎಲು ಪೊಡಿಯಾಪುನಾಡೆ ಮುಟ್ಟ ಬೆನ್ನುಂಡ ಕೂಲಿ ಪೊಡಿಯಾಪುನಾಡೆ ಮುಟ್ಟ ತಿನ್ನೋಲಿ ಇಂದು ಅಂಚ ಎನ್ನ ಹಿರಿಯಕ್ಲು ಫಂಡ್ಲೆಕ್ಕನಿಯಾನು ಬೇಲೆಗೆ ಸೇರಿಯೆ ಬೆಂದದು ತಿನ್ನೋಡು ಒಂದು ಆ ಮಂಜಿಡ್ದು ತೂಪಾನೊಂಜಿ ಅಡ್ಚಿತ್ತಯ್ಯ ತೂಪಾನ್ ಬಂಡ ಸುಂಟರ ಗಾಳಿ ಆ ತೂಪಾನ್ಗೆ ಎಂಕ್ಲ ಮಂಜಿಡಿತ್ತಿನ ಪೂರ ಜನಲ ನೀರು ಪಾಲಾದ ಪೋಯಿರು ಯಾನೊರಿ ಬದುಕಿಯೆ
ಹಾ ಹಾ ಆತ ಹಾ ಎಂಚ ಹಾ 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 ಆತ ಹಾ ಹಾ ಅವೆಂಚಿನ ಮಂಜಿ ಹಾ ಹಾ ಓಡ ಓಡಾಡ ಮಲ್ಲ ಗೊತ್ತಾಗ ಗೊತ್ತ. ಹಾ ಹಾ ಎಂಚ ಪಂಡ ಹಾ ಹಾ ಅಂಚ ಹಾ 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 ತೂಪಾನ ಹಾ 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 ಇರೇಗು ನೀಂದ್ಯಾರ ಗೊತ್ತಿಲ್ಲ ನೀಂದ್ಯಾರ ಗೊತ್ತಿಲ್ಲ.
ಓ ಕಡಲ್ಡು ಮೀಂದದು ಬದುಕಂಡ ಐಕ್ ಆಯುಷ ಗಟ್ಟಿ ಅನ್ಪು ಅಂಡ ಯಾನು ಮೀಂದಿನತ್ತು ದೇವರೇ ನಾನು ಮೀಂದಾಯ್ನು ಅನ್ನನ್ ಲಕ್ಕದ ಕಣ್ಣು ಬುಲಾದ ತೂಪೆ ಕೊಯ್ಯದ ರಾಸಿಡು ಮಲಂಕಣೆ ಜೆತ್ತುಂಡು ಬ್ಯಾರಿ ಅನ್ನನ್ ಏನಾನು ಶ್ರಾವಂತಿಯನ್ನ ಜನಕ್ಕುಳಿಗೆ ಬತ್ತದ ಕಣ್ಣಿಗೆ ನೀ ಮೋನೆಗೆ ನೀರು ಬಾಡ್ದು ಲಕ್ಕದು ಲಕ್ಕಾದು ಅರಸುಲ್ ನಡಿಲೆ ತಪೋಯಿರು ಅಂದಪ್ಪ ಇಂದು ಯಾನೊರಿ ಎಂಚ ಬದುಕಿಯೆ ಇಂದು ಅಲ್ಲಾ ಉಡೆ ಕುದುರತ್ ಓ ಅಲ್ಲಾ ಉಂಡೆ ಕುದುರತ್ ಕುದ್ರತ್ ಬಂಡ ಆಶೀರ್ವಾದ ಆರ್ನ ದಯೆ ಹಾ ದೇವರ್ನ ದಯೆ ಅಂಚ ಆ ದಯಟ್ಟು ಯಾನ್ ಬದುಕಿಯೆ ಇಂಚ ಬದುಕದಿಪ್ಪುನವಾಗ ಈ ಅರಸುಲು ಬುಡಡತ್ತ ಯಾರಿಗ ದಾನೆ ಒಡು ಉಂಡು ಕೆಂಡೇರು ದಾನೆ ಒಡು ಅಂಡ ಎಂಕ್ ಬೇತೆ ಬೇರ ಗೊತ್ತು ಜಯ್ಯ ಎಂಕ್ ಮಂಜಿದ ಬೇರಂಜಿ ಬುಂಡ ಬುಕ್ಕದ ಬೇರ ನಿಂಗೆ ಗೊತ್ತುಜಿ ಐಕ್ ಬೋಡಾದು ಎಂಕ್ ಒಂಜಿ ಪೀಡೆ ಮಲ್ಪೆರ ಅವಕಾಶ ಬರ್ಪಾರ ಅಂದು ಕೇಂಡೆ.
ಹಾ ಅಂದು ಬೊಕ ಹಾ ಹಾ ಆತ ಹಾ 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 ಅಂಚ ಉಂಡ ಅಂಚ ಬಂಡ ಹಾ ದೇವರನ ಲೀಲೆ. ಹಾ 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 ಆತ ಹಾ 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 ನಿಖಲ ಕುಟುಂಬದ ದುಂಬುದವ ಪೀಡೆ ಪೀಡೆ
ಓ ಪೀಡೆ ಬಂಡ ನಿಕ್ಲ ಭಾಷೆದ ಪೀಡೆ ಅತ್ತು ಪೀಡೆ ಬಂಡ ಅಂಗಡಿ ಅಂಗಡಿ ಆ ಪೀಡೆದ ಆ ಪೀಡೆಡು ಬಾರಿ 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 ಬೇರೆ ಬೇರೆ ಶುರು ಮಲ್ತೆ.
ಬುಕ್ಕ ಹಾ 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 ಹಾ
ಏತ್ ಮಂಜಿ ಏತ್ ಎಂಚಿನ ವ್ಯವಹಾರ ಪಣವೇ ಪಣವು.
ಹ್ಮ್ ಹಾ ಆತ ಹಾ
ಆ ಅಂದೇ ಇರು ಬನ್ನಗ ಬೊಂಡ ಬರಿಯದ ಆ ಆ ಕಟವಣಿಯರ್ ನಾವು
ಅಂದು ಹ್ಮ್ ಏರ್ನು
ನಮ್ಮ ಅಂದ್ರೆ ಆ ಬೈಲಗಂಡ ಏರ್ ನಾವು ಏರ್ ನಾವು ನಮ್ಮ ಓ ಮಲ್ಲ ಉಂಟಾಯಿನ ಗಾಡಿ ಏರ್ ನಾವು ಅವು ನಮ್ಮವು.
ಹಾ ಹಾ ಓ ಏರ್ನು ನಮ್ಮ ಹಾ ನಮ್ಮ ಹಾ ನಯ
ದಾಯೆ ಯಾರು ಎನ್ನ ಒಂದು ಬಣ ಯಾರಲ್ಲಿ ಭಾಷೆ ಪನ್ಪುಂಡು ನಂಗಲ್ದು ಹೆಚ್ಚ ಎನ್ನ ಒಂದು ಬಣ್ಣಂದ ಎನ್ನ ಒಂದು ಬಣ್ಣ ಸ್ವಾರ್ಥ ಅಂಚಾದು ನಮ್ಮವು.
ಹಾ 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 ಸ್ವಾರ್ಥ ನಮ್ಮ ಹಾ
ಅಂಡ ಒಂಜಿ ಮದಿಮೆದ ಬುಡತಿಯರ್ನ ಒಂದು ಗಂಡ ನಮ್ಮ ಒಂದು ಬಣ ಇದಾನೆ ಅವು ಎನ್ನ
ಹಾ ಹಾ
ಹಾ ಎನ್ನ ಪೆದಂಬು ಊರವರ್ಕೇನ ಅಂದೇ ಅಂಚ ಎನ್ನ ಪೀಡೆ ಭಾರಿ ಪೊರ್ಲುಡು ನಡತೊಂದುಂಡು.
ಹಾ ಆತ ಓ ಹಾ ಆತ ಅಂಚ ಪ್ರಾಯ ಹಾ
ಆಂಡ ಒಂಜಿ ಇತ್ತೆ ಪ್ರಾಯ ಪ್ರಾಯ ಅಂಡಪ್ಪ ಪೀಡೆದೊಟ್ಟುಗು ದಾನಾಂಡ್ಲ ಒಂಜಿ ವ್ಯವಹಾರ ಮಲ್ಪಡು ಐಕ್ ಬೋರ್ಡ್ ಲೆಕ್ಕಾಚಾರ ಬರೆಯಲ್ಲ ಬೋರ್ಡ್ ಉಂದು ಯಾನು ನಾಡೊಂದಿತ್ತೆ.
ಹಾ
ಈರ್ನಾಟೆಗ್ಲ ಬತ್ತೆ ಅಂದ ಈರ್ನಾಡೆ ಬಂದಾಗ ಒಂಜಿ ಪೊ ಒಂಜಿ ಪೊನ್ನಿತ್ತನತ್ತ ಅವು ಏನು
ಅಂದು ಅಂದು ಅವು ಎಲ್ಲ ಸಂಗಡಿ
ಐಕ್ ಮದ್ಮೆ ಅಂಡ
ಮದುವೆ ಆಂಡಿ ಮುರಾನಿ ಮಲ್ದು ಮಲ್ದು ಕೊರ್ಲಿ
ಆಂಡ ನಿನ್ನ ಮಗೆಯರಿ ಬಾಕಿ
ಓ
ಅಂಚತ್ತು ಸರ್ ಅಂಚತ್ತು ಎನ್ನ ಮಗೆಲ ಆ ಪೊಣ್ಣುಲ ಒಂಜೇ ಪ್ರಾಯದಾಗ್ಲು ಒಂದು ಬನ್ನಿಯ ದಾದ ಮಲ್ಪುನು ಬನ್ಲೆ ದೇವರು ಇಂಚಾಂದು ಬರೆಂಡ ಅಂಚನೇ ಅಪ್ಪ ಅಂದೆ ಪೀಡೆ ಇಂಚ ನಡಪಡು ಮಲ್ ಮಲ್ಪುಂಡ ஒரு ಯಾನ ನಾಡು ಒಂದಿತ್ತೆ ಈರೇನು ಬರ್ಪಾರ ಅಂದಕೇಂಡೆ ಈರು ಬರ್ತಾರ
ಹಾ ಅಂಚನ ಹಾ ಅದು ಅವಾತಿ ಹ್ಮ್ ಹಾ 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 ಎಂಕು ಪುರುಸೊತ್ತು ಜಾತ
ಈರೆಗ್ ಮೂಲ ಉಡು ಅವಲ್ಲ ಉಡುತ್ತ ಆ ಈರೊಂದು ಏತು ಬೆನ್ಬಾರ ಹಾ ದೇವರೇ ಆವಡಾಡು ಬೆಂದು ಬೆಂದದು ಎಂಕ್ಲೇಟ್ ಅಂಡ ಅಲ್ಲಾ ಕೊಂಜಿ ಪಾಲನ್ನು ಕೊರ್ರಂದು ಓ ಪಾಪದಕ್ಲೆ ಕೊಂಜಿ ಪಾಲು ದೆತ್ತು ದಿಯರನುಂಡು ಈತ ಬೆಂದಾಂದಾಂಡ ಈತ ಪಾಪದಕ್ಲೆಗ್ ಇಂದೆನ್ ಪಟ್ಟು ಅಲ್ಲಾನ ರಕ್ಷಣೆ ದಿಕ್ಕು ನಿಕ್ಲುಂದು ನಿಕ್ಲೈತ ಉದಾಲಜಿ ತಾನೆ ಆ ಉದಾಲಜಿ ಭಟ್ರ ಹರಿವಾಣ ಜೀವನ ಕುಲ್ಲುಂಡ ಅವು ಪೂರಾರ್ನ ಪಡಿತ್ಯೋಕ್ಲೆಗೆ ಅಂದಪ್ಪ.
ಅಂದು ಹಾ ಆತೆ ಹಾ ಆತ ಹಾ ಅದ ಓ ಹಾ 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 ಅವಂದು ಅವ ಹಾ ಹಾ ಅವಾತಿ ಹಾ
ಆ ಐಟ್ಲ ಪಾಲು ಪಾಪದಗ್ಲೆ ಪಟ್ಟಿರಂದ ಅಂಡ ಎಡ್ಡೆ ಬೇರೆ ಅರ್ಲ ದಾನೆ ಅಂದೆ
ಹಾ ಹಾ ಎಲ್ಲ ಕಾಂಡ ಭಟ್ರಿಗೆ ತಿಕ್ಕೊಡಿ
ಒಲ್ಲಲ್ಲ ತಿಕ್ಕಿನ ಕೇಳಲೆ ತಾನೆ ಅವನು ಒಂದು ಜನ ಬೋಡು ಒಂದು ನಾಡೊಂದಿತ್ತೆ ಒರಿ ತಿಕ್ಕಿ ಒರಿ ತಿಕ್ಕಿ ಅಂದಪ್ಪ ತಿಕ್ಕದು ದಾದ ಅನ್ಪುನಿ ಆನ ದಾನೆಲ್ಲ ಸಮಾಲ್ಪೆರ ಆಪುಂಡು
ಆವ ಹಾ ಹಾ ತಿಕ್ಕಿಯಲ್ಲ ಹಾ ಹಾ ನಾನು ಹಾ ಹಾ
ಆಯೇ ಯಾನು ಪಣ್ಣೇನೆ ಪನ್ಪುಂಡು ಯಾನು ಪೋಯ್ಲೆಕ್ಕನೇ ಪೋಪುಂಡು ಅಂತೂ ಒಂಜಿ ಬೀಲಾದವನು ಒಂಜಿ ಇಲ್ಲಲ್ಲಿ ಇಜ್ಜಿಂದ ಅತ್ತಂದೆ ನಿಯತ್ತು ಬಂದ ಐನು ಐನು ತುತ್ತು ತಲ್ಪುಡು ಅಂದಪ್ಪ ನುಪ್ಪು ಪಾಡ್ನಿಕ್ ಸಾರ್ಥಕ.
ಆತ ಹಾ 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 ಹಾ
ಓದೆ ಪೋತೆ ಏಪಲ ಬತ್ತದು ಎಂದಾವನು ಕೇನೊಂದಿತ್ತಿ
ಲೆಪ್ಪಂದೆ ಬರಂದೆ
ಲೆಪ್ಪಂದ ಕುಲ್ಲೆಲವರನ್ನು. ಹ ಉದಾಹರಣೆ ಎಂದಾರು ಉಸ್ಮಾ ಅಂದ ಆಗ ಅಪ್ಪೆ ಅಮ್ಮೆ ಏರ್ಲಕ್ಕಿ ಯಾನೆ ಅಪ್ಪೆ ಯಾನೆ ಅಮ್ಮೆ ಯಾನ್ ಪಂಡಿ ಲೆಕ್ಕಾಯಿ ಕುಲ್ಲು ಬಂಡ ಕುಲ್ವೆ ಲಕ್ಕು ಬಂಡ ಲಕ್ಕು ಚೆಪ್ಪು ಬಂಡ ಚೆಪ್ಪುವೆ ಬುಕ್ಕದಾದ ಮಲ್ಪಂಡ ದಾದ ಮಲ್ಪೊಂದಿತ್ತು.
ಹ್ಮ್ ಎಂಚ ಉಸ್ಮಾನ್ ಹಾ ಹಾ ಆತ ಹಾ ಹಾ ಆತ ಹಾ
ಹ ಆಂಡ ಪೋಯಿ ಜನನುಂಡೆ ಆ ಇಪ್ಪ ಆನಿತ್ತೆ ಲೆತ್ತದು ಲೆಕ್ಕಾಚಾರ ಪೂರ ಕೇನು ದಾದ ಮಲ್ತದೆಂಬಿ ಮಂಜಿನ ಜಪ್ಪುಡ್ರ ಬಂದಿತ್ತೆ.
ಉಂಡೆ ಹಾ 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 ಅಂದು
ಉಸ್ಮಾನ ಏ ಉಸ್ಮಾನ್ ಉಸ್ಮಾನ್ ಉಸ್ಮಾನ ಏ ಉಸ್ಮಾನ್
ಬಿಳಿಚಂಡ
ಬುಕ್ಕಲ್ಲೆಪ್ಪಂದೆ ಬರ್ಪಣ ಬಿಚ್ಚುವನೆ ಏಡುಂದಾಯಿ
ನಾ ಈಡನೆಂದಾಯಿ
ಮೂಲೆತ್ತಿಗೆ ಕಂಡಿಟ್ಲವನ
ನಾ ಈಡನೆಂದಾಯಿ
ಹಾ ಕುಳಿಚವನ ಎಂದ ಉಳಿಕಾತ
ನಾ ಕುಳಿಚಿಟ್ಲ ನಿಂಗ ಕುಳಿಚಿಟ್ಲಲ್ಲ
ಆನಂತ ಇದು ಕೋಲು ಕೊರತು ಪೆಟ್ಟಿನ ನಿಚ್ಚ ಮೀಯನ ಅಂದಕ್ಕೆ ಈರು ಮಿತ್ತಿ ಜರತ ಚಾಯಲಂಗೆ ಯಾನ್ ಮೀದು ಎನ್ನ ಪ್ರಾರ್ಥನೆ ಪುರ ದೇವರಿಗೆ ಸಲ್ಲಿಸಾದು ಬರ್ತದೆ. ಒಂದೇ ಲಕ್ಕದು ಒಡೆ ಪೋಯ್ನೆ ಇದರ ಎರಡು ಬೈರಣಿ
ವಾ ನಾ ಈಡನೆಂದಾಯಿ
ಬೆಚ್ಚವನೆ ಎಂದ ವಿಖ್ಯಾತ ಅಲ್ಲಿ ಉಂಡನ ಅಂದಿಗೆ ಎಂದೆ ಉಂಟಿಗೆ ದಾಯೆ ಈರುಂಟು ಜರತ್ತ ಯಾನುಂಡುನ ಮಾತ್ರ ಉಂಟು
ಬೇಚಿಟ್ಲ ನಿಂಗ ಬೇಚಿಟ್ಲಲ್ಲ
ಏತೊಂದು ದಿವಸ ಎಂತ ಭಕ್ತಿ
ಭಕ್ತಿಯ ನಿಯತ್ತವು ಇಲ್ಲ ಇಲ್ಲದವನ ಸಾಕುನ ಕ್ರಮ ಇದ್ದ
ಅನ್ನ ಅದ ಹಾ
ಅಪ್ಪ ഞാനല്ല.
ಹೇ ಅಲ್ಲ ಮನೆ ಉಸ್ಮಾನೆ ಇದು ಮಂಜಿಂದ ಕಣಕ್ಕಿಂದ ಮನೆ
ವಾ ವಾ മഞ്ഞിന്റെ പണി ഇന്നലെ ആയിട്ടില്ല, ഇന്നായിട്ടിപ്പു.
ಇನ್ನೆಲ್ಲ ಆಯ್ನ ಮನೆ ಇನ್ನ ಇಂದಾನು ಪೂರ ಪುಂಡ ಯಾನು ಬೇರೆ ಮಲ್ಪು ಎಂಚ ಅಂದು ತೂಪು
ಅದೇ
ಕೋಟೆ ಆತಿದ್ದಿಗೆ ಇನಿ ಆತಿಪ್ಪು ಐನುಂಬೆ ಬನೋಡ
ಹಾ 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 ಹ್ಮ್
ಏಮನೆ ವಿಖ್ಯಾತ ಇದು ಮಂಜಿ ರಂಗನಲ್ಲಿ ಹಾ ನಾಳೆ
വാ ಒಕ್ಕು ಒಕ್ಕು ಯಪ್ಪ ഇന്ന് വെള്ളിയാഴ്ച,
ಹಾ ನಾಳೆ
ഇന്ന് വെള്ളിയാഴ്ച, നാളെ ശനിയാഴ്ച.
ನಾಳೆ ಅಯ್ಯೋ ದೇವರೇ ಬೇಡಲ್ಲಿ
ശനിയാഴ്ച വേണ്ട, മറ്റന്ന വെള്ളിയാഴ്ച, മറ്റന്ന വെള്ളിയാഴ്ച തന്നെ കിട്ടിപ്പ.
ಅರಿಕವ ಏತು
ವಾ
ಇಂದ ಮಗ ನಿಕ್ಕು ಒಂಜಿಲ ಪನ್ನವ ಅರ್ಥವಂದು ನಿಕ್ಕು ಒವುಲ ಪನ್ನವು ಕೇನಂದು.
ವಾ ಒಂದು ಒಕ್ಕ ಒಕ್ಕ ವಾ
ಏಮನೆ ಕಣಕ್ಕೆಂದಾಯಿ ಆರಾರ್ದು ಎತ್ತರ ಎತ್ತರ ಕಣಕ್ಕು ಅದಲ್ಲ ಮನೆ ಕಣಕ್ಕು ಲೆಕ್ಕಾಚಾರ.
ಒಂದು ಕಣക്ക് ಕೊಂಡ್ಬಂದಿಟ್ಟು ಬೆಚ್ಚಿಟ್ಟು ವಾ ആ ഒക്കൊ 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 അതിൻ്റെ ഏതി ഏതി നിഞ്ഞ ഞങ്ങളെ ഈട്ടിൻ്റെ ಚಂದ್ರಾಸ ಶೆಟ್ಟಿ ಉಂಟല്ലേ, അയാൾ മൂന്നായിരം ബാക്കിയുണ്ട്.
ಹಾ ಎಡು ಎಡು ಹಾ ಹಾ ಮೂಜಿ ಸಾವಿರ ರೂಪಾಯಿ ಬಾಕಿಗೆ ಆತೆಡ್ಡೆ ಜನ ಮೂಜಿ ಸಾವಿರ ರೂಪಾಯಿ ಬಾಕಿ ಜೀವಂದಪ್ಪ.
ಒಕ್ಕು ಒಕ್ಕು ಬೆಚ್ಚಿನಿ ಮೊನ್ನಲ್ಲಿ ಬಂದ ഒരായിരം ಬಂದಿട്ട് കേട്ടു.
ಅದೆಂಗನೆ ಮನೆ ಒಂಜಿ ಸಾವಿರ ಬರ್ತದೆ ಕೇಳಿ.
അപ്പൊ ഞാൻ ഏ
ಹಾ ಸರಿ, ಹೌದು ಸರಿ. ಹಾ
നിങ്ങ കൊടുത്താ
ಹಾ ಒಂಜಿ ಸಾವಿರ ಕೊರಿಯ
ഏതിನ
ಐನ್ಲ ಬರೀ
രണ്ടായിരം ആയിട്ടാ അതിൻ്റെ കൊണ്ടുവന്നിട്ട് നിങ്ങൾക്ക് കൊടുത്തു ഒരായിരം, ಒಟ್ಟು ಮೂന്നായിരം ബാക്കി.
ಸಾಲ ಕೊರ್ನೆ ಇಲ್ಲ ಒಂಜಿ ಸಾವಿರ ಬರೀ. ಎತ್ತರ ಮನೆ ಬಾಕಿ ಮೂಜಿ ಸಾವಿರ ಬಾಕಿ.
മൂന്നായിരം. നക്കെത്ര കൊടുക്കുന്നു ಗೊತ್ತಿಲ್ಲ.
ಬುಕ್ಕ ಬಪ್ಪ ಬ್ಯಾರಿ ಈತು ಮಲ್ಲ ವ್ಯವಹಾರ ಮಲ್ಪು ಜನಕ್ಕುಲು ಎಂಚ ಎನ್ನುವೆರು
ಬೊಕ್ಕ ದಾನೆ ಮಲ್ಪೊಡು ಎಂಚ ಮಲ್ತ್ಂಡ ಸಾಹುಕಾರೆ ಮಲ್ಲೆ.
ಅತ್ತ ಯಮನ ಅದಲ್ಲ ಅಂಗನಲ್ಲ ಒರ್ರಾಯಿರೆ ಕೇತಿ ಒರ್ರಾಯಿರೆ ಕೊಟ್ಟೆದು ಇಂಗೊತ್ತು ತನ್ನು ಎತ್ತರ ಅಲ್ಲ ಮನೆ ತನ್ನಲ್ಲಿ ಅಡಿಕ್ನಿ ಕುತ್ತು ಆ ನಕ್ಕಿ ಬಿಡು.
ವಾ ಹಾಂ പിന്നെ ഒരായിരം കിട്ടത് കൊടുത്തത് ಒಟ್ಟು മൂന്നായിരം. ವಾ ಹಾಂ ಇಟ್ಟು
ಭಾಗವತ ಹೆಂಗನುಂಡು
ಭಾಗಟ್ಟು ಒಂದರಾയിരം ಬಾಕಿ.
ಸರಿ ಹಾ ഇരുപത്തഞ്ചായിരം ಕೊಂಡೋಯ್ತು.
ಹತ್ತರ ಹತ್ತರ ഇരുപത്തഞ്ചായിരം മുന്നാണ്ട് കേട്ടത് അതിൽ ഒരു ഒന്നരായിരം ബാക്കി.
ಹಾ ಒಂದರ ಬಾಕಿ ಬಿಡು.
ഓക്കെ ഓക്കെ ഓ പിന്നെ അത് എപ്പോൾ കൊടുക്കുന്നു?
ಚಾಟ್ ಚಾಟ್ ಬಿಡು ಚಾಟ್ ಬಿಡು.
ഓ ഇത് കർമ്മത്തിന് ഓ ಆಯ್ತು
ಅಲ್ಲ ಮನೆ ಬಿಡು ಅಲ್ಲ ನೋಕುಡು.
ಅಲ್ಲ ಕೊಟ್ಟು
ಹಾ ನಂಗೆ ಅಲ್ಲ ಕೊಡ್ಕಡೆಯಲ್ಲಿ ಮೋನೆ ಇಂಗನೆ ನೀನು ಕಣಕ್ಕಿಂತ ಹಿಂಗ ಅವಲ್ಲೇ ಇದಾ ನಿಕ್ಕು ಆಗ ಒಂಜಿಲ ಅರ್ಥ ಪುಜಿ ಪನ್ನ ಒಂಜಿಲ ಅರ್ಥ ಪುಜಿ ನೆಂಪಾಪುಜಿ ಅರ್ಥ ಪೂರಾ ಪುಂಡು ಬರೆಯೋ ನೋಡತಿ ಏದು ಮನೆ ನಾ ಬರೇನು ಮಂಜಳ.
ಒಕ್ಕು ವಾ പിന്നെ എന്താക്കണം? വാ ಒಂದು മഞ്ഞളൊക്കെ മറ്റന്നെ വെള്ളിയാഴ്ച ഞങ്ങളെ മഞ്ഞിൻ്റെ
ಹಾ ಹಾ ಮಂಜಿಂದ ಅಯ್ಯೋ ಐನಕ್
ഇരിക്കണ്ടേ.
ದೇವರೇ
മറ്റന്നെ വെള്ളിയാഴ്ച ഞങ്ങളെ മഞ്ഞിൻ്റെ തണ്ണിക്ക് കീക്കണം.
ಕೀಕೊಂಡು ಹಾ ಐ ಐಲಿ ಎಟ್ಟಿ ಮತ್ಯ ಚಕ್ಕರೆಯೋ ಪಂಜರೆಯೋ ಅರಿಯೋ ಎಂದು ಮನ್ನಂಗಟ್ಟಿಡು
ആ ആ ആ ആ മണ്ണങ്കട്ടി തുറക്കും
ಮಂಜಿ ಬೋಕು
ഗോവത്തിന്
ಆಯ್ತಾ?
ಹಾಂ ಈಂಡೆ ಎಲ್ಲ ಕೀಕನ್.
ಹೋಯ್ತು ಹೋಯ್ತು ಕೀಕೊಂಡು ಮತ್ತಿ ಎತ್ತಿ ಎಲ್ಲ ಕೀಕೊಂಡು
ಹ್ಞೂ ಹಾಂ ಕೀಕನ್.
ಜಪ್ಪುಡಾರ ಪಂಡೆ ಬೇ ಜಪ್ಪುಡಾವಿ
ಹಾಂ ಅದು ಕೀಟಾಯಿ.
ಆಯಾ ಮೊನೆ എന്ത് നിനക്ക് വയസ്സായിട്ട് മോനെ, നീ ഇങ്ങനെ ഉണ്ടെങ്കിൽ നിക്കൊരു മങ്ങില വണ്ടി ഞാൻ ചത്തെല്ലാം ആരുണ്ട് മോനെ നിക്ക് അല്ല നിക്കൊരു മല കല്യാണമാണോ മങ്ങിലാവണോ മങ്ങിലായിട്ട് ഒരു നാല് മക്കളെ നിക്കാവണു മോനെ.
ಹ್ಞೂ ಹಾಂ
ಹ್ಮ್ ಅದಕ್ಕಟ್ಟೆ മോനെ ഇപ്പൊ എഴുതിയാ എന്ത് എഴുതി മോനെ?
ಹ್ಞೂ ವಾ ഏത് ഏത് മറ്റെന്നെ ಬೆಳ್ಳಿಚೆ ഞങ്ങളെ മഞ്ഞിന്റെ തണ്ണിക്ക് കീക്കണം.
ആ ആ
തണ്ണിക്ക് കീറ്റൽ പിന്നെ അതിൽ എന്ത് നൊറുക്കണ്?
ആ ഇത് ഇറക്കുന്നു.
അതിൽ എത്തിയോ കുർച്ചോ അയിലയോ മത്തിയോ പിന്നെ അരിയോ ചക്കരയോ എന്തെങ്കിലും മണ്ണങ്കട്ടി നുറുക്കണം.
ആ ആ ആ ആ ആ എന്ത് മണ്ണാങ്കട്ടി അല്ല മോനെ, എന്ത് വെനങ്കിത്?
അങ്ങനെ മണ്ണങ്കട്ടി പിന്നെ
ആ മണ്ണാങ്കട്ടി വേറെ കുത്തു. ആയാ
ആർത്തിന്റെ നേരെ ഞങ്ങളെ മഞ്ചി ഗോവത്തേക്ക് പോണു.
ಹ್ಮ್ ആ
ഗോവത്തിൽ ഈൻ്റെ എല്ലാം കീക്കണം.
ആ
കീറ്റൽ പിന്നെ ഞങ്ങൾക്ക് എന്ത് വേണ്ട അതിൻ്റെ എല്ലാം ഞൊട്ടിട്ട് വരണം.
ആ
ഒക്കെ മോനെ, നക്ക് ഇപ്പൊ വയസ്സായി പോയി, നാളെ ഞാൻ ചത്തുപോയി നിനക്ക് ആരുണ്ട് മോനെ? നീനൊരു മംഗള കയ്യണു, നാല് പിള്ളേർക്ക് ഉപ്പാവണം മോനെ. ഒരു പീടിക കെട്ടിട്ട് ഒരു പീടിക ആക്കിയിട്ട് നീ നല്ല
ಅದು ಬೇಡ, ಅದು ಎತ್ತೋಡು ಚೊನ್ನಲ್ಲ ನಾನು. ಆಯ್ ಬರೇನಿ ಬಂಡ ಬರೇನಿ ಪೂರ ಬರೇನಿ ಬೇಡ ಮನದು
ಪೂರ
പിന്നെ
ಕೂತು ಆನ್ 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 ಪೂರ ಇನಿ ಸುಖ ತುಲೆ ಹೊಸ ಜಾಲಿಗೆ ಅಂಬಿ ಅಡಿಚಲಿಗ ಮಲ್ತಿ
ಹ್ಮ್.
ಇದು ಮನೆ ಏಮನೆ ನೀ ಎದ್ದಿನ വേണ്ട, ഞാൻ ಒಕ್ಕತ್ತಿನ ಬರ್ನಿ.
വാ ഓർമ്മയുണ്ട്, ഞാൻ ഞനക്ക് ഓർമ്മയുണ്ട് ഓർമ്മയുണ്ട് ഉണ്ടുണ്ട്.
ಹಾ ഓർമ്മയുണ്ടല്ലേ? ഞാൻ ಒಕ್ಕತ್ತಿನ ಬರ್ನಿ.
ഒക്കു
ಹ್ಮ್ നീ ಒರ್ತನೆ പോയില്ലെങ്കിൽ ഇതെല്ലാം ആക്കുന്നു.
ഒക്കു ആ ആ ഒക്കു തന്നിക്ക് കീക്കണല്ലേ ഒക്കു ഞങ്ങളെ ചങ്ങല പിടിക്കുന്ന ക്യാനപ്പർ വേണ്ടി
അതായല്ല ഞാൻ ബെർന്ന് ഇപ്പൊ മഞ്ചി ഇറങ്ങണല്ലേ മോനെ, കീക്കണല്ലേ ഫോണല്ലേ കാനപ്പ നക്ക് പരിചയമില്ലേ?
വാ ഒക്ക ആ
നക്ക് പരിചയമുണ്ട്. ദാ ನೀನು ഇങ്ങനെല്ലാം ആക്കി ആവില്ല മോനെ.
വാ ഒക്കു എങ്ങനെ ഇങ്ങനെ
ഇത് കീക്കോണ്ട് എങ്ങനെ കീക്കടേ? അങ്ങനെയല്ലേ നിസ്കരിക്കണു.
പിന്നെ നിസ്കരിക്കണം അല്ലാണ്ട് ദൂരത്തിട്ട് എല്ലാവർക്കും ആ
പിന്നെ അല്ലാന്റെ ദയ ಎಲ್ಲ ನಕ್ಕು ಬೇಣು ನಂಗೆ ಎಲ್ಲ.
പോവാ.
ಆ
ಆ മഞ്ഞിന്റെ പനി അങ്ങനെ നല്ല ചെന്നായിണ്ട്.
ಮಂಜಿಂದ ಪನಿ ಎಲ್ಲ ಇದು ಮನೆ ಮಂಜಿದ ಬೇಲೆ ಪೂರ ಸರಿಯಾತಂಡು.
ഒക്കൊ ഒക്കോ
ಆ ಮಂಜಿನ ಇತ್ತ ನೀರಿಗೆ ಜಪ್ಪಡ ಹೊಡತ್ತ ಎಂಗನೆ ಕೀನು ಮನೆ ஒரு ಪಾட்டு ಪಾட்டு ஒரு ಪಾட்டு ಪಾட்டு
ഒക്കോ എങ്ങനെ നക്കത്ത നക്കത്തര പാട്ട് പറഞ്ഞില്ല, നക്ക് അങ്ങനത്തെ പാട്ടെല്ലാം പറഞ്ഞില്ല.
ಪಾட்டு ಪಾட்டு ಇನ್ನೇನು ಬಂದ?
ആ തേങ്ങ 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 തേങ്ങ,
ಏ ಅದು ತೇಂಗೆ ತೇಂಗೆ ಎಂದ ಮನೆದು
അതിപ്പോ തേങ്ങ തേങ്ങ സുഖമില്ല
ತೇಂಗೆ ಅಲ್ಲ ಮನೆದು ನಂಗ ನಂಗಲ ಕಚ್ಚೋಡ ತೇಂಗಡಮ್ಮ.
അല്ല, മഞ്ഞിൻ്റെ
ಏ ಉಂಡೆ ತಾರಾಯಿ ತಾರಾಯಿ ಬನಂದು ತಾರಾಯ್ದ ಬೇರೆ ದೈನ ನಾನು ಅಲ್ಲ
അത് വേണ്ട, വേറെ ഞങ്ങളെ ജാനപദ പാടും.
ಮಂಜಿ. ಆ ಚಾ ಪಾಠ
കാക്കറങ്ങളെ വാട ಬಂದಲ್ಲೇ ಉಮ್ಮಯ, ಮತ್ತಿ ಚುಟ್ಟು ಕಂಗಿ ತಲೆಯೇ ಉಮ್ಮಯ, ನಟ್ಟಿ ಪೋಯೋದಾದ ಬಂದಲ್ಲೇ ಉಮ್ಮಯ, ಪಾಲೆ ಕರಕೋ ಪೈಂಗ ಬಂತಲ್ಲೇ ಉಮ್ಮಯ, ಎಲ್ಲ ಮಂತು ಕೆಳಕ್ಕೆ ಮೋತು ಚಳಿರೆ ಸಂಪು ಕಾಟು ಬಂತು ನಟ್ಟೊನೆ ಜಿರೆ ಕೊರಲು ಪೂರ ಎಲ್ಲ ನರഞ്ഞು ಕಲಿಂಟು ತಿಂತು ಕೋಲಿ ಕೂಕೊ ತುರುವೈತಲ್ಲೇ ಉಮ್ಮಯ್ಯ, ಎತ್ತು ನಾಯರು ಕೆಟ್ಟ ಗುಂಡಲ್ಲೇ ಉಮ್ಮಯ್ಯ, ಅಲ್ಲ ತನ್ನೆ ನಿದಿರೆ ನೋದಲ್ಲೇ ಉಮ್ಮಯ್ಯ, ಈಂಡೆ ಮೇಲೆ ನಂಗೆ ಎಂದು ಬರ್ನಿಲ್ಲ ಉಮ್ಮಯ್ಯ.
ಆ ಆ ತೇಂಗೆ ತೇಂಗೆ ತೇಂಗೆ
ತೇಂಗೆ ತೇಂಗೆ ತೇಂಗೆ
ಹ್ಮ್ ತೇಂಗೆ ಒಕ್ಕರ ಮನೆ ಪಾಟೆಲ್ಲ ನಲ್ಲದಾಯಿ ಚತ್ತು ನಾಯಿಲೆ ಕೋಲಿ ಬೆಟ್ಟಿದ್ದು ತೊಪ್ಪಿ ಹಾಕೊನು ಮೊಮ್ಮಡೆ
ವಾ നല്ല വേണ്ട, ಅದೆಲ್ಲ ಬೇಡ ಬೇಡ.
ಬೇಂಡಲ್ಲಿ ನಿಕ್ಕು ತೊಪ್ಪಿ ಉಂಡಲ್ಲಿ ಏ ಮನೆ ಇದಾ
ಅಡಿ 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 ಮೂಡು. അപ്പൊ ഞങ്ങളെ മഞ്ഞിന്റെ തണ്ണിക്ക് ഇറക്കണല്ലേ?
ಎರಕೊಂಡು ಹೆಂಗ ಹೆಸರು?
ഇന്ന് വെള്ളിയാഴ്ച അല്ലേ?
ಹಾ ವಿಲೇಜ್.
ഒരു നിസ്കാരം ആക്കിയിട്ട് തണ്ണിന്റെ
ಎರಕಿ
ಯಾರಬ್ಬ ಯಾ ಮಯ್ಯದಿ ಯಾ ತಂಬ್ರನ ಬಪ್ಪಚ್ಚ ಯಾ ಬಪ್ಪಚ್ಚ ಬಪ್ಪಚ್ಚ.
ಎಂದ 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 ಎಂದಾಯ ಎಂದಾಯ
ഞങ്ങളെ മഞ്ഞ് തണ്ണിൽ പോയിട്ടുണ്ടായ മഞ്ഞിൽ പോയിട്ട് ഇപ്പോ ഒരു കല്ല്
ಆ ಕಲ್ಲು ತಾಕಿ ಕಲ್ಲಿಗೆ ಮಂಜಿ ತಟ್ಟಿ ಎಂದಾಯ್ತು ಮನೆ ಕಲ್ಲು പൊട്ടി പൊട്ട
കല്ലിക്ക് തട്ടി മഞ്ചി, ഏ കല്ല് പൊട്ടി, ഏ കല്ല് പൊട്ടിട്ട് എല്ലാം ചോര
ಮಂಜಿ ತಾಗಿ ಕಲ್ಲು പൊട്ടി ചോര വന്ന
ചോര എല്ലാം ചോര. അതാ അതാ
ಯವನ ಮಂಜಿ ತಟ್ಟಿ ಕಲ್ಲು ಕಲ್ಲು പൊട്ടി ചോര വന്ന അതെങ്ങനെ?
കല്ല് പൊട്ടി ഉക്കു ചോര വന്ന് എങ്ങനെ എനിക്കറിയല്ല.
ಯಾಮೋನೆ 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 എന്ത് ആക്കണ മോനെ ಯಾಮೋನೆ ಯಲ್ಲ
യാ മയ്യദ്ദി യാ തമ്പുരാനെ, എനിക്കെന്താ അറിയല്ല.
ನಂಗ ನಿಸ್ಕರಿಕ ನಿಸ್ಕರಿಕವಾ ನಮಾಜಿ ಮಕ್ಕದ ದೇವರು ಸಾಧಿ ತೋಜವೇನು.
എനിക്കെന്ത് ശക്തി ഏത് ശക്തി ഏത് ശക്തി എനിക്കറിയല്ല.
ಯಲ್ಲ
അല്ല
ಯಲ್ಲ
ಬರಬ್ಬೆ.
ಅಷ್ಟಭುಜ ಪರಮೇಶ್ವರಿಯೋ ತಾ ದೃಷ್ಟಿಗೋಚರಳಾಗಿ ನುಡಿದಳು, ದೃಷ್ಟಿಗೋಚರಳಾಗಿ ನುಡಿದಳು, ಸೃಷ್ಟಿಗೊಂದೇ ದೈವ ನಂಬಿಕೋ ರೂಪ ಬೇರೆ, ಸೃಷ್ಟಿಗೊಂದೇ ದೈವ ನಂಬಿಕೋ ರೂಪ ಬೇರೆ ನಂಬಿಕೋ.
ಮಗನೇ ಬಪ್ಪ ಸಾಹುಕಾರ, ಬೆದರದಿರು ಬೆದರದಿರು ಮಗನೇ.
ಏರಪ್ಪೆ ಇದು
ಮಗನೇ, ಜಾತಿ ಜಾತಿ ಎಂದು ಹಾಗೆ ನೀನು ಭಾವಿಸಿಕೊಳ್ಳಬೇಡ. ಈ ಪ್ರಪಂಚದಲ್ಲಿ ದೇವರು ಒಬ್ಬನೇ, ರೂಪ ಮಾತ್ರ ಹಲವು. ಹಾಗಂತ ಪ್ರಾಮುಖ್ಯವಾದದ್ದು ನೀತಿ ಎಂಬುದನ್ನು ನೀನು ತಿಳಿದುಕೊಳ್ಳಬೇಕು ಮಗನೇ.
ಇರುದಾಯನ್ನ ಕಣ್ಣೆದುರು ತೋಜಾರು.
ಪಂಚರೂಪಿಣಿಯಾದಂತಹ ನಾನು ಶಾಂಭವಿ ನದಿಯಲ್ಲಿ ನೆಲೆಯಾಗಿದ್ದವಳು. ಕಾಲ ಬಂದಾಗ ಪ್ರಕಟಗೊಳ್ಳುತ್ತೇನೆಂಬ ಹಾಗೆ ಸಂಕಲ್ಪವನ್ನು ಮಾಡಿಕೊಂಡದ್ದು ನಾನು ಹೌದು. ನಿನ್ನದಾದಂತಹ ನಾವೆಯನ್ನ ನನ್ನದಾದಂತಹ ಲಿಂಗಕ್ಕೆ ತಾಗಿಸಿಕೊಂಡ ಕಾರಣದಿಂದಾಗಿ ಈ ಶಾಂಭವಿ ನದಿಯ ನೀರೆಲ್ಲ ರಕ್ತಮಯವಾಯಿತು ಮಗನೇ.
ನೀರು ನೀರು ಕಲ್ಲಡಿತ್ತದ ಎನ್ನ ಮಂಜಿಗೆ ತಾಗದು ನೆತ್ತೆರು ಬರ್ಪೈಂದೆಪ್ಪ.
ಆ ಹ್ಮ್ ಹೌದು ಮಗನೇ,
ಎನರ್ದು ದಾದ ತಪ್ಪಾಂಡು, ಎನರ್ದು ದಾದ ತಪ್ಪಾಂಡು
ನಿನ್ನಿಂದ ಇನ್ನು ಮುಂದಕ್ಕೊಂದು ಘನ ಕಾರ್ಯವಾಗುವುದಕ್ಕುಂಟು ಮಗನೇ.
ದಾದಾವಣಪ್ಪ
ಕಟ್ಟಿಸೈ ದೇವಾಲಯವ
ನೀನು ಮಗನೇ,
ಪ್ರತಿಷ್ಠಿಸೈ ನಿಲ್ಮವನು ಕಾವೆನು, ಇಷ್ಟ ಸಂಪದ ಬಿತ್ತು ಮಾಳ್ಪೆನು ಪೆಸರ ಚಿರಸ್ಥಾಯಿ, ಇಷ್ಟ ಸಂಪದ ಬಿರದು ಮಾಳ್ಪೆನು ಪೆಸರ ಚಿರಸ್ಥಾಯಿ.
ಮಗನೇ ಬಪ್ಪ ಸಾಹುಕಾರ, ಈ ರೀತಿಯಾದಂತಹ ಘಟನೆ ನಡೆಯುವುದಕ್ಕೆ ಕಾರಣವೇ ಒಂದೇ.
ಅಪ್ಪ ದಾದ
ಇನ್ನು ಮುಂದಕ್ಕೆ ನಿನ್ನಿಂದಾಗಿ ನನಗೊಂದು ದೇವಾಲಯವನ್ನು ನಿರ್ಮಿಸಬೇಕು ಮಗನೇ.
ಯಾನು ಬ್ಯಾರಿಯಪ್ಪ, ಯಾನು ಕಟ್ಟನ ದೇವಸ್ಥಾನ ಐಕ್ ಏರು ಬರ್ವಿರಪ್ಪ.
ಆ ಹಾಗಾಗಿ ಚಿಂತೆಯನ್ನು ಮಾಡುತ್ತಾ ಇದ್ದೀಯಾ? ಭೀತಿಯನ್ನು ಬಿಟ್ಟು ಬಿಡು ಮಗನೇ. ಅತ್ತೂರ ಉಡುಪರನ್ನ ಪೂಜೆಗೆ ನಿಯೋಜಿಸಿಕೋ, ಮುಲ್ಕಿಯ ದುಗ್ಗಣ್ಣ ಸಾವಂತರನ್ನ ಮುಕ್ತೇಶ್ವರನಾಗಿ ನಿಯೋಜಿಸಿ.
ಹಾ
ಇಷ್ಟು ಮಾಡಿಕೊಂಡು ಬಂದಲ್ಲಿಗೆ
ಎಂಕ್ ಅದಪ್ಪೆ ಪ್ರಯೋಜನ ಅಂದಕ್ಕೆ.
ಸೂರ್ಯಚಂದ್ರರು ಇರುವಷ್ಟು ದಿವಸ ನಿನ್ನ ಹೆಸರನ್ನು ಚಿರಸ್ಥಾಯಿಯಾಗಿ ಉಳಿಸ್ತೇನೆ.
ಹಾ
ಇನ್ನು ಮುಂದಕ್ಕೆ ನೀನು ನಿರ್ಮಿಸಿದಂತಹ ದೇವಾಲಯಕ್ಕೆ ಬಪ್ಪನಾಡು ಎಂಬ ಹಾಗೆ ಪ್ರಸಿದ್ಧಿಯನ್ನು ಹೊಂದಲಿ ಮಗನೇ.
ಹಾ ಹಾ ಓ ಆತ ಆವಡೆ ಅಪ್ಪ
ಆ
ಆವಪ್ಪ ಆವಪ್ಪ ಇರು ಪಂಡಿ ಲೆಕ್ಕನೆ ಮಲ್ಪೆ.
ಆ ಆ ಸದ್ಭಕ್ತರು ಬರುವಂತಹ ನಾಡಿಗೆ ಬಪ್ಪನಾಡು ಎಂಬ ಹಾಗೆ, ಅದರ ಜೊತೆಯಲ್ಲಿ ಬಪ್ಪನ ನಿರ್ಮಿಸಿದಂತಹ ದೇವಾಲಯಕ್ಕೂ ಬಪ್ಪನಾಡು ಎಂಬ ಹಾಗೆ ಪ್ರಸಿದ್ಧಿಯನ್ನು ಕೀರ್ತಿಯನ್ನು ಪಡೆಯಲಿ ಮಗನೇ.
ಹಾ ಹಾ
ನಿನ್ನ ಭವಿಷ್ಯ ಇನ್ನು ಮುಂದಕ್ಕೆ ನಿನ್ನ ನೆನೆದಂತಹ ಕೈಂಕರ್ಯಗಳೆಲ್ಲವೂ ಇಷ್ಟಾರ್ಥವನ್ನು ನಾನು ಈಡೇರಿಸಿಕೊಳ್ಳುತ್ತೇನೆ, ಕೊಡುತ್ತೇನೆ.
ಹಾ ಹಾ ಹಾ
ನಂಬಿಕೋ ನಂಬಿಕೋ, ಅದೃಶ್ಯನಾಗುತ್ತೇನೆ.
ಯಾಲ್ಲ ಯಾಲ್ಲ ಏಮನೆ ಏಮನೆ ಉಸ್ಮಾನ
ಯಾರಿಗಂಡವು ಯಾರಿಗಂಡವು ಆಡ ಸೈತಾನುಂಡು
ಯಾ ಉಸ್ಮಾನ್ ಅವನೆಂದಾಕ ಮಗನ? ಸೈತಾನ್ ಸೈತಾನ್ ಅಲ್ಲ ಮನೆ,
ಸೈತಾನ ಅಂಜೂರ್ ಕೈ
ಬಾ ಕೂಡೆ ಬಾ ನೀನು.
ಅಂಜೂರ್ ಕೈ ಸೈತಾನ
ಸೈತಾನ್ ಅಲ್ಲ ಮನೆ, ಅದು ಸೈತಾನ್ ಅಲ್ಲ ಮನೆ, ಅದು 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 ದೇವಿ.
ಯಾರು എനിക്ക് ಗೊತ್ತ അഞ്ഞൂറ് കൈ ಅದು ಎಂದು പറഞ്ഞു ಗೊತ್ತ ನನಗೆ ಕೇಟಿ ಬೆಪ್ಪ
ಹ ಅಣ್ಣು ಐನೂರು ಕೈ ಹಾ ಹೇ ಬೆಪ್ಪ ಅಲ್ಲ ಮನೆ, ಬಪ್ಪ.
ಬಪ್ಪ ನೀ ಬೆದರ್ ಬೇಡ ಬೆದರ್ ಬೇಡ
ಹಾ ಹಾ ಬೆದರು ಬೇಡ ದತ್ತು ಮಗ, ಬೆದರ ಬೇಡ, ಓಡಿಯೊಡ್ಚಿ.
പിന്നെന്ത് ಅದೇ ಅದು ಆರು
ಅದು ದೇವಿ.
ದೇವಿಯ
ಆ ಏ ದೇವಿ ಅಲ್ಲ, ದೇವಿ ದೇವಿ.
ನಂಗೆ ಗೊತ್ತು ನಂಗೆ ಗೊತ್ತು.
ಹ ಆರು
ನಕ್ಕೆ ಎಪ್ಪಲು ಚಹಾ ಕೊಡ್ತೀನಲ್ಲ ನಂಗೆ ಅಕ್ಕ ಮಂಡೆ ಮೂಲು
ಹಾ ಇಂಬ್ಯಾಗ ಏಪಲ ಚಾ ಕೊರ್ಪುನ ಅಕ್ಕಮ್ಮನ ಮೋಲು ಇಂಬ್ಯಾಗ ಗೊತ್ತು. ಅಕ್ಕಮ್ಮನ ಮಗಳ ಮಗವು ಅವು ಇಂದುಲ್ಲ ಅಪ್ಪೆ ದೇವಿ.
ಇನ್ನಾರು ಒಕ್ಕ ಅದು ಎಂದು ಬರ್ನ ಹ ಅದು ಎಂದು ಬರ್ನದು
ಹಾ ನಂಗೆ ಅಲ್ಲ ಉಂಡಲ್ಲೇ ಅಂಗನೆ ಮಗನೇ ಬಪ್ಪ ಸಾಹುಕಾರ, ನಿನ್ನ ಮಂಜಿಗೆ ತಾಗಿ ನಿನ್ನ ನಾವಿಗೆ ನಾನೇ ಕಲ್ಲುರೂಪಿನಲ್ಲಿದ್ದೆ, ನನ್ನ ಮಂಜು ನನ್ನ ಹಣೆಗೆ ಹೊಡೆಯಿತು ಬಂದು.
ಹ ಹ ಹ ಒಕ್ಕ ಅಧಿಕಾರ ಕಲ್ಲಿಲ್ಲ ಅಡ್ಚೆದು
ಆ ಕಲ್ಲೆಲ್ಲ ಅಡಿಚ ಅಲ್ಲ ಮನೆ, ಮಂಜು ಪೋಯ್ತು ತಾಕಿ.
ಹಾ ತಾಗಿ ತಾಗಿ
ಆ ತೋರೆ ಬನ್ನು.
ಇಪ್ಪ ಎನ್ನ ಅವನಿಲ್ಲ
ಇದೆಲ್ಲ ದೇವಿಯ ಸಂಕಲ್ಪ.
ಇನ್ನು ಅವನಿಲ್ಲ
ಅಂಬಿಲ ಕಟ್ಟು
ಪಲ್ಯಲ್ಲಿ
ಪಲ್ಯ ಅಲ್ಲ ಮನೆ, ದೇವಸ್ಥಾನ.
ಆ ಹಿಂದೂ ಮಾರು ಕೆಟ್ಟಿಂಡ ದೇವಸ್ಥಾನಕ್ಕೆ ಯಾರು ಪೋನಿಲ್ಲ, ಇನ್ನು ഞങ്ങ ಕೆಟ್ಟಿಂಡ ಅಂಬಲത്തിന് ಯಾರು ಪೋನು?
ಪೋನು ಮನೆ, ಪೋನು ಪೋನು. ಹಾ ಪೂಜೆಕ್
ಅಪ್ಪ അവിടെ ഞങ്ങളെ മുക്രിയാക്കണ്ട വിളിക്ക.
ಏಯ್ ಯಾಕಂದ್ರೆ ಬಾಂಗ್ ಹೊಡ್ಕೊಂಡ
ಬಾಂಗೋಡ್ಕಂಡು ഞങ്ങളുടെ ಸುಬ್ಬಣ್ಣುಂಡല്ലേ, നല്ല ಕೂಟುಂಡು.
ಹಾ ಸುಬ್ಬಣ್ಣಲ್ಲಿ ಅದಲ್ಲ ಮನೆ ಬಾಂಗ್ ಹೊಡ್ಕೊಳಗಲ್ಲ ಪೂಜೆ ಹಾಕೋಣದು ಹತ್ತೂರ ಉಡುಪೋನು ಹತ್ತೂರ ಉಡುಪಾರ.
ಒಕ್ಕು പിന്നെ പിന്നെ ಹತ್ತು ಉಡುಪ. ಹಾ പിന്നെ അവിടുത്തെ ಸಾವಂತರು ಓಕೆ ಓಕೆ.
ಪಿನ್ನೆ ಸಾವಂತರು ಅಧಿಕಾರ. ಹಾ ಅದು ಆಡಳಿತ ಆಡಳಿತಕ್ಕೆ
ಹಾಂ ಇತ್ತ ಇಪ್ಪ അവിടെ അമ്പല അവനെങ്കില് ನಂಗ ತಲೆ ಚೂಡಾಕೋಣ ವಿಷಯ ಇಲ್ಲ.
ಹಾ ಪಿನ್ನೆ
ಆ ದೇಹಿന്റെ തലയിൽ ഒരു പൊന്നിന്റെ തൊപ്പിണ്ടല്ലേ, അതിന്റെ ಬಿಕ್ಕೋ.
ಹಾ
ಎಂಚ ಆ ದೇವಿನ ಬಂಗಾರದ ಕಿರೀಟ ತುಪ್ಪು ಐನು ಮಾರ್ಗ ಅನ್ನೊಂದುಲ್ಲಿ ಬೇಡ ಮನೆ ನಿಂದೆ ಉಮ್ಮಂಡೆ ಅಲ್ಕತ್ತುಂಡಲ್ಲಿ
ಹಾ ಹಾ.
ಆ ಅದು ಬೇಡ, ಅದು ಅಂಡೆ ಉಮ್ಮಂಡೆದು, ಅದು ನಂಡೆ ಉಮ್ಮಂಡೆ.
ಐನಾಗ ನಿನ್ನ ಅಪ್ಪನ ಬಂಗಾರದ ಮಾರ್ರ ಆಯ ತಯಾರಿತ್ತು. ಹಾ ಹಂಗಾರೆ ಅವಳ ಮನೆ ಅದೆಲ್ಲ ಉಮ್ಮ ಕೊಡ್ಕೊಡು, ದುರ್ಗಾ ಪರಮೇಶ್ವರಿ ಕೊಡ್ಕೊಡು.
ಆಯ್ ಆಯ್ ಇಪ್ಪ ಗೊತ್ತಾಯ್. ಪೂಜಾಕನಿ ಹತ್ತು ರೋಡ್ ಪರ್ ಪಟ್ರು I ಪಿನ್ನೆ ಆಡ್ತಂಡೆ ಮೊಕ್ತೇಸರಿಗೆ ದುಗ್ಗಣ್ಣ ಸಾಮಾಂತಾರೆ ಜೈನ ಕೆಲವನಿ ಎಲ್ಲ ನಿಂಗ ಮೂರು ಜಾತಿ ಒಟ್ಟು ಸೇರಿಯಲ್ಲಿ.
ಹಾ ಹಾ ಸಾವಂತರು ಕೆಟ್ಟನಾರು ಬಪ್ಪ ಸಾಹುಕಾರ. ಆ ಪೇರಾರಿಗೆ ಉದಾರೇರಿಗೆ ಬಪ್ಪೆ ಕಟ್ಟುನ ದೇವಸ್ಥಾನ ಬಪ್ಪನಾಡು.
ಹಾ ಹಾ ನಿಂಗಕಲ್ಲೇ ನಿಂಗಕ್ಕೆ ಬಪ್ಪ. ಹಾ പിന്നെ അങ്ങനെ ആണ് തീര.
ಹೆಂಗನೆ ಎಟ್ಟೆಂದು ನಕ್ಲು ಬರ್ಪುನ ನಾಡು ಅವೇ ಬಪ್ಪನಾಡು.
ನಿಂಗ നല്ല നിങ്ങ നിങ്ങ നല്ല ആള്.
ಆ
ഈ നാട്ടില് ബപ്പന്റെ ഒരു നാട്, ബപ്പന്റെ ഒരു നാട്, ബപ്പന്റെ ബപ്പന്റെ
ನಾಡಲ್ಲ ಬಪ್ಪನಾಡು. ಬಪ್ಪನಂಚಿತ್ತನ ಎಟ್ಟೆಂದು ನಾಯನ ನಾಡು ಅಂಚ ಬಪ್ಪನಾಡು ಉದಾರ ಎಟ್ಟೊಂಡು ಅಂಬಲ ಕೆಟ್ಟನು ಬ್ರಹ್ಮಕಲಶ ಎಲ್ಲ ಹಾಕೋನು ಎಲ್ಲ ತಯಾರು ಹಾಕೋನು.
അതെ അതെ അതെ. അപ്പൊ അമ്പല കെട്ടിക്കಲ್ಲ ಓಕು ಎಲ್ಲ ಬರು ಅಂಬಲ ಕೆಟ್ಟಕ್ಕೆ ಎಲ್ಲ ಬನ್ನಿ ಎಲ್ಲ ಬನ್ನಿ ಎಲ್ಲ ಬನ್ನಿ.
ಬಪ್ಪನಾಡು ಬಪ್ಪನಾಡು ದೇವಸ್ಥಾನ.